ಹೇಳ್ಬೇಕಂದ್ರೆ ಇದು ಈ ಈ ಕಾ ಕೃತ್ಯದಲ್ಲಿ ಮುಖ್ಯವಾಗಿ ಡ್ರಗ್ಸ್ ಮಾಫಿಯಾ ಇನ್ವಾಲ್ವ್ ಆಗಿದೆ ಅಂತ ಹೇಳ್ತಾರೆ. ಆ ಆರೋಪಿಯನ್ನು ಬಿಡಿಸುವಲ್ಲಿಗೆ ಇಂಪ್ಲೆನ್ಸ್ಗಳು ಹೋಗ್ತಾ ಇವೆ ಅನ್ನೋ ಮಾತುಗಳು ಕೇಳಿ ಬರ್ತವೆ ಡ್ರಗ್ಸ್ ಮಾಫಿಯಾದಿಂದ. ನಾವು ಈ ಹಿಂದೆ ಪೊಲೀಸ್ ಇಲಾಖೆಗೆ ಡ್ರಗ್ಸ್ ಮಾಫಿಯಾದ ಬಗ್ಗೆ ಮಾಹಿತಿಗಳನ್ನು ನೀಡಿದ್ದೇವೆ. ಆ, ಇದು ಈ ಡ್ರಗ್ಸ್ ಮಾಫಿಯಾ ಏನು ಡ್ರಗ್ಸ್ ಪೆಡ್ಲರ್ಗಳು ಯಾರಿದ್ದಾರೆ ಅವರ ಬಗ್ಗೆ ಕಡಾಖಂಡಿತವಾಗಿ ಆ, ಕ- ಕ- ಕಟ್ಟುನಿಟ್ಟಿನ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಕಾರ್ಕಳದ ಪ್ರತಿ ಏರಿಯಾಗಳಲ್ಲಿ ಸಹ ಈ ಡ್ರಗ್ಸ್ ಇವತ್ತು ಆ, ರಾಜಾರೋಷವಾಗಿ ಆ, ಮಾರಾಟ ಆಗ್ತಾ ಇದೆ. ಯುವಕರು ಅದಕ್ಕೆ ಬಲಿ ಆಗ್ತಾ ಇದ್ದಾರೆ. ಆ ಬಲಿಯಾಗುವ ಯುವಕರ ಬಗ್ಗೆ ನಾವು ಪ್ರತಿ ಆ, ಶುಕ್ರವಾರದಂದು ಆ, ನಮಾಜಿನ ಟೈಮಲ್ಲಿ ಅವರಿಗೆ ತಿಳಿ ಹೇಳ್ತಾ ಇದ್ದೇವೆ, ಇಂಥ ಇದನ್ನು ದೂರ ಇರಿ ದೂರ ಇರಿ ಅಂತ. ಆದರೂ ಎಲ್ಲ ಸಮುದಾಯಗಳು ಸಮೇತ ಸಮುದಾಯದ ಯುವಕರು ವಿದ್ಯಾರ್ಥಿಗಳು ಇದಕ್ಕೆ ಬಲಿಯಾಗ್ತಾ ಇದ್ದಾರೆ. ಅದನ್ನು ಸಹ ಪೊಲೀಸ್ನವರು ಆ, ಕಟ್ಟುನಿಟ್ಟಾಗಿ ಕ- ಅದನ್ನು ನಿಲ್ಲಿಸುವಂಥ ಕೆಲಸಗಳನ್ನು ಮಾಡಬೇಕು. ಈಗಾಗಲೇ ಎಸ್ ಪಿ ಸಾಹೇಬರು ಹೇಳಿದ್ದಾರೆ, ಮೂ ಇಬ್ಬರು ವ್ಯಕ್ತಿಗಳನ್ನು ಅರೆಸ್ಟ್ ಮಾಡಿದ್ದಾರೆ ಅಂತ. ಒಂದು ಅಲ್ತಾಫ್ ಮತ್ತೊಂದು ಸುಧೀರ್ ಅನ್ನೋ ವ್ಯಕ್ತಿಯನ್ನು ಈಗಾಗಲೇ ಅರೆಸ್ಟ್ ಆಗಿದೆ. ಮತ್ತೊಬ್ಬ ವ್ಯಕ್ತಿಯ ಹೆಸ್- ಹೆಸರು ಕೂಡ ಒಂದು ಇದು ಮಾಡ್ತಾರೆ, ಅವರೇ ಪೊಲೀಸ್ ಇಲಾಖೆ ಮೂಲ ಬಲ್ಲ ಮೂಲಗಳನ್ನು ತಿಳಿದು ಬರೀ ಒಬ್ಬ ಮತ್ತೊಬ್ಬ ವ್ಯಕ್ತಿ ಸಹ ಅರೆಸ್ಟ್ ಆಗಿದ್ದಾರೆ ಅಂತ ಹೇಳಿ. ಇದು ಕೇವಲ ಏನಾಗ್ತಾ ಇದೆ ಅಂದ್ರೆ ಒಂದು ಈ ಕಾಮುಕ ಏನು ದುಶ್ಚಟ ಇರುವಂತ ಒಂದು ಕಾಮುಕ ವಿಕೃತ ಮನಸ್ಸಿನ ವ್ಯಕ್ತಿ ಮಾಡಿದ್ದಾನೆ ಹೊರತು ಯಾವ ಸಮುದಾಯದವನು ಮಾಡಿದ್ದಲ್ಲ ಅಂತ ಒಂದು ನಾನು ಈ ಬಗ್ಗೆ ಸ್ಪಷ್ಟೀಕರಣ ನೀಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಂತ ವ್ಯಕ್ತಿಗಳಿಗೆ ಒಟ್ಟಿಗೆ ಯಾವತ್ತೂ ಮುಸ್ಲಿಂ ಸಮುದಾಯ ಸಂಪರ್ಕವನ್ನು ಇಟ್ಟುಕೊಳ್ಳುವುದಿಲ್ಲ, ಅವರಿಗೆ ಸಹಕಾರವನ್ನು ಕೊಡುವುದಿಲ್ಲ, ಅವರಿಗೆ ಸಪೋರ್ಟ್ ಮಾಡುವಂತ ಕೆಲಸಗಳನ್ನು ನಾವು ಮಾಡುವುದಿಲ್ಲ ಅಂತ ಹೇಳಿ ಹೇಳ್ತೀನಿ.
ಎಲ್ಲಿ ಅವರು? ಉತ್ತರ ಕರ್ನಾಟಕ, ಎಲ್ಲಿ? ಕರ್ನಾಟಕವ ಅಲ್ಲ ನಾರ್ತ್?
ಅಲ್ಲ, ಉತ್ತರ ಕರ್ನಾಟಕದವರು ಅವರ ಆ ಬಾಗಲಕೋಟೆಯ ಕ- ಎಲ್ಲಿ ಇರ್ಬೋದು, ಅದು ಕರೆಕ್ಟಾಗಿ ನಮ್ಗೆ ಇದ್ರು, ಬಂಗ್ಲೆಗುಡ್ಡೆಯಲ್ಲಿದ್ದರು, ಈಗ ಜೋಡರ್ಸಲ್ಲಿ ನೆಲೆಸಿದ್ದಾನೆ.
ಎಷ್ಟು ವರ್ಷ ಆಯ್ತು ಇಲ್ಲಿ?
ಹಾಗೆ ಕುಕ್ಕುಂದ್ರಲ್ಲಿ ಸಹ ಒಂದು ಬಾಡಿಗೆ ಮನೆಯನ್ನು ಅವನು ಅವನ ಕ್ಯಾರಫಲ್ಲಿ ಬೇರೆ ಅವರಿಗೆ ಮಾಡಿಕೊಟ್ಟು ಹೀಗೆ ಇಂಥದೇ ಈ ಕತೆ. ಅವನು ಆ್ಯಕ್ಚುಲಿ ಏನು ಮಾಡ್ತಾ ಇದ್ದಾನಂತೇಳಿ ಈ ಟಿಪ್ಪರ್ ಡ್ರೈವರ್ ಆಗಿ ಇಟ್ಕೊಂಡು ಟಿಪ್ಪರ್ ಇದು ಹೊಯ್ಗೆಯ ಇದೆಲ್ಲ ಮಾಡ್ತಾ ಇದ್ದಾರೆ. ನೀವು ಗಾಂಜಾ ಮೇಯ್ನ್ ಆಗಿ ಇಲ್ಲಿ ವರ್ಕ್ ಆಗ್ತಾ ಇರೋದು ಗಾಂಜಾ ಕಾರ್ಕಳದಲ್ಲಿ. ಈ ಗಾಂಜಾದಿಂದಾಗಿಯೇ ಮತ್ತು ಈ ಇದರಿಂದಾಗಿ ಆಗ್ತಾ ಇರುವಂಥದ್ದು ನಮ್ಮ ಭಾವನೆ. ಅದಕ್ಕಾಗಿ ಅದನ್ನೂ ಸಹ ಇವನೊಟ್ಟಿಗೆ ಇವನಿಗೇನು ಶಿಕ್ಷೆ ಕೊಡಬೇಕು ಅದನ್ನು ಕೊಡುವುದರ ಜೊತೆಗೆ ಈ ಗಾಂಜಾ ವ್ಯಸ ಆ, ಗಾಂಜಾದ ಬಗ್ಗೆ ಇದು ಮಾಡುವಂಥದ್ದು ಆ, ಏನು ಇದೆ ಅದನ್ನು ಸಹ ನಿಲ್ಲಿಸುವಂಥ ಒಂದು ನಾವು ರಿಕ್ವೆಸ್ಟನ್ನು ನಾವು ಪೊಲೀಸ್ ಇಲಾಖೆಯಿಂದ ಮಾಡ್ತಾ ಇದ್ದೇವೆ. ಹಾಗೆ ಪೊಲೀಸ್ ಇಲಾಖೆಗೆ ಸಹ ನಾವು ಆ, ಮುಖ್ಯ ಎಸ್ ಪಿ ಅವರಿಗೆ ನಾನು ಮತ್ತೊಂದು thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿನ್ನೆ ನಡೆದಂಥ ಒಂದು ಒಂದು ಗಂಟೆಯೊಳಗೆ ಈ ಘಟನೆ ನಡೆದು ಆದ ಒಂದು ಗಂಟೆಯೊಳಗೆ ಪೊಲೀಸರು ಕಾರ್ಯಪ್ರವೃತ್ತರಾಗಿ ಆ, ಇವ ಈ ಯಾರು ಇದು ಇದು ಮಾಡಿದ್ದಾರೆ ಅವರನ್ನು ಬಂಧಿಸುವಲ್ಲಿ ಯಶಸ್ವಿ ಆಗಿದ್ದಾರೆ. ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸ್ ಇಲಾಖೆಗೂ ಸಹ ಈ ಸಂದರ್ಭ ಕೃತಜ್ಞತೆಯನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಅಲ್ಲ, ಈಗ
ಯಾಕಂತೇಳಿ ನಮ್ಮ ಸಮುದಾಯ, ನಮ್ಮ ಇಸ್ಲಾಂನಲ್ಲಿ ಆ ಏನಿದೆ, ಒಂದು ಅತ್ಯಾಚಾರ ಮಾಡಿದ ವ್ಯಕ್ತಿಯನ್ನು ನಮ್ಮ ಕುರಾನ್ನ ಪ್ರಕಾರ ನೋಡಬೇಕಾದ್ರೆ ಅವನ ಕುತ್ತಿಗೆವರೆಗೆ ಹೂತಿಟ್ಟು ಅವನ ಕಲ್ಲು ಹೊಡೆದು ಕೊಲ್ಲಬೇಕು. ಆ ಸಿಸ್ಟಮ್ ಇಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ. ಆಗ ಹಾಗೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಾದ್ರೆ ನಮ್ಮ ಸಮುದಾಯವೇ ಮುಂದೆ ನಿಂತು ಅವನಿಗೆ ಶಿಕ್ಷೆಯನ್ನು ಕೊಡುವಂತ ವ್ಯವಸ್ಥೆ ಮಾಡ್ತಾರೆ. ನಮ್ಮ ಮತ್ತು ಒಂದು ನಮ್ಮದೇನಂತ ಹೇಳಿದ್ರೆ, ನಮ್ಮ ಯಾವುದೇ ಅಡ್ವೊಕೇಟ್ಗಳಾಗಲಿ ಯಾರಾದ್ರೂ ಅವನ ಬಗ್ಗೆ ಅವನ ವಿಚಾರದಲ್ಲಿ ವಾದ ಮಾಡ ಮಾಡಬಾರ್ದು, ಅವನ ಪರವಾಗಿ ವಾದ ಮಾಡಬಾರ್ದು ಅಂತ ನಾವೊಂದು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಯಾಕಂತೇಳಿ ಅವನು ಮಾಡಿದ ತಪ್ಪು ಮಾಡಿದ ಅಂತಾದ್ರೆ ಅವನಿಗೆ ಶಿಕ್ಷೆ ಅನುಭವಿಸಲೇಬೇಕು. ಅವನ ಒಂದು ತಪ್ಪಿಗೆ ನಾವು ಇಡೀ ಸಮುದಾಯ ಅದನ್ನು ಎದುರಿಸಲಿಕ್ಕೆ, ನಾವು ಇಡೀ ಸಮುದಾಯ ನಮ್ಮ ತಲೆ ಮೇಲೆ ಇಟ್ಕೊಂಡು ನಮ್ಮ ಸಮುದಾಯದ ಇದನ್ನು ನಾವು ಮಾಡಲಿಕ್ಕೆ ರೆಡಿ ಇಲ್ಲ. ಅದಕ್ಕಾಗಿ ಅವನಿಗೆ ಸರ್ಕಾರದಿಂದ ಏನು ಏನು ಪೊಲೀಸ್ ಇಲಾಖೆಯನ್ನು ಏನು ಗರಿಷ್ಠ ಪ್ರಮಾಣದ ಶಿಕ್ಷೆ ಅವನಿಗೆ ಆಗ್ಬೇಕಂತ ನಮ್ಮ ಒತ್ತಾಯ ಆಗಿದೆ. ನಮ್ಮ ನಮ್ಮೊಟ್ಟಿಗೆ ನಾವು ಇಲ್ಲಿ ಹಿಂದೂ ಮುಸ್ಲಿಂ ಆಗಲಿ ಎಲ್ಲ ಸಮಾಜದವರು, ಕ್ರೈಸ್ತ ಬಾಂಧವರು, ಜೈನ ಬಾಂಧವರು ಇರುವಂತ ಕಾರ್ಕಳದಲ್ಲಿ ವಿವಿಧತೆಯಲ್ಲಿ ಏಕತೆಯನ್ನು ನೋಡ್ತಾ ಇರುವಂತ ನಾವು ಕಾರ್ಕಳ ಏನಿದೆ, ಈ ಕಾರ್ಕಳದಲ್ಲಿ ಇವತ್ತು ಇಷ್ಟು ವರ್ಷಗಳಲ್ಲಿ ಎಷ್ಟೋ ಎಂ ಎಲ್ ಎಗಳು ಬಂದರು, ಬೇರೆ ಬೇರೆ ಪಾರ್ಟಿಗಳ ಎಂ ಎಲ್ ಎಗಳು ಬಂದರು, ಎಲ್ಲರೂ ಬಂದರು. ಆದ್ರೆ ಇಲ್ಲಿ ಯಾವತ್ತೂ ಅಂತ ಒಂದು ಸಾಮರಸ್ಯ ಕದಡುವಂತ ಕೆಲಸ ಇಲ್ಲಿ ಯಾವತ್ತೂ ತುಂಬಾ ಆ, ಖೇದ ವ್ಯಕ್ತಪಡಿಸ್ತಾ ಇದ್ದೇವೆ. ಆತ ಆ, ಕಾರ್ಕಳದವನು ಮಾತ್ರ ಅಲ್ಲ, ಕಾರ್ಕಳದವನು ಕೂಡ ಅಲ್ಲ, ಕಾರ್ಕಳ ಆಗಿದ್ದಾನೆ. ಅವನ ಬಗ್ಗೆ ನಾವು ಹೇಳುವುದಾದ್ರೆ ಅವನು ಈ ಈ ಸಲ ಈ ಕೃತ್ಯಗಳನ್ನು ಮಾಡ್ತಾ ಇರುವಂತ ಇಂಥ ಹಲವಾರು ಕೃತ್ಯಗಳಲ್ಲಿ ಭಾಗಿಯಾದಂಥವನು. ಈ ಹಿಂದೆಯೂ ಬಂಗ್ಲೆಗುಡ್ಡೆಯ ಒಂದು ಯುವತಿಯನ್ನು ಕರೆದುಕೊಂಡು ಹೋಗಿ ಆ ಊರಿನವರು ಒಳ್ಳೆ ಅವನಿಗೆ ಆ, ಬೇಕಾದಷ್ಟು ಪೆಟ್ಟು ಕೊಟ್ಟೆ ಅವನನ್ನು ಸುಧಾರಿಸಿದಂತು. ಅದ ನಂತರ ಈಗಲೂ ಮದುವೆ ಆಗಿದ್ರು ಬೇರೆ ಅನೈತಿಕ ಸಂಬಂಧಗಳ ಬಗ್ಗೆ ಅವನ ಇದರಲ್ಲಿದೆ, ಅವನ ಪೊಲೀಸರಿಗೂ ಅದು ಗೊತ್ತಿದೆ. ಈ ಕೃತ್ಯವನ್ನು ಏನು ಮಾಡಿದಾನೋ ಅವನು ಮತ್ತು ಅವನ ಸ್ನೇಹಿತರು ಯಾರು, ಈಗ ಎಸ್ ಪಿ ಅವರು ಹೇಳಿದಾಗೆ ಸುಧೀರ್ ಮತ್ತು ಮತ್ತೊಬ್ಬ ಕ್ರೈಸ್ತ ಸಮುದಾಯದ ವ್ಯಕ್ತಿ ಅದರಲ್ಲಿ ಇದ್ದಾರೆ. ಎಲ್ಲ ಈ ಇವರಿಗೆ ನಾವು ನಮ್ಮ ರಿಕ್ವೆಸ್ಟ್ ಏನಂದ್ರೆ ಪೊಲೀಸ್ ಇಲಾಖೆಯಿಂದ ಇದರಿಂದ ಇದಕ್ಕೆ ಕಡಾಖಂಡಿತವಾಗಿ ಅವನಿಗೆ ಹೆಚ್ಚಿನ ಶಿಕ್ಷೆಗಳನ್ನು ಇದರಲ್ಲಿ ಸಿಗಬೇಕು. ಮತ್ತು ನಾವೆಲ್ಲರೂ ಸೇರಿ ನಮ್ಮ ಅಲ್ತಾಫ್ ಅನ್ನೋ ವ್ಯಕ್ತಿಯನ್ನು ನಮ್ಮ ಸಮುದಾಯದಿಂದಲೇ, ನಮ್ಮ ಜಮಾತಲ್ಲಿ ಏನಿದೆ ಜಮಾತ್.